ದರ್ಶನ್ ಅವರಿಗೆ ಐಸಿಯುನಲ್ಲಿ ಈಗ ಚಿಕಿತ್ಸೆಯನ್ನು ಕೂಡ ಕೊಡುತ್ತಿದ್ದಾರೆ. ಹೌದು, ಇಂದು ಅಥವಾ ನಾಳೆ ಅವರಿಗೆ ಮೇಜರ್ ಆಗಿ ಆಪರೇಷನ್ ಕೂಡ ಆಗ್ತಾ ಇದೆ ಸ್ನೇಹಿತರೆ. ಹಾಗಾದ್ರೆ ದರ್ಶನ್ ಅವರಿಗೆ ಆಗಿದ್ದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಕೊಡಿ. ದರ್ಶನ್ ಅವರ ಮುಂದಿನ ಚಿತ್ರ ಆದಂಥ D56ಗೆ ಶೂಟಿಂಗ್ ನಡೀತಿತ್ತು. ಈ ಫೈಟಿಂಗ್ ಸೀನ್ ಸಮಯದಲ್ಲಿ ಅವರಿಗೆ ಕೆಳಗೆ ಜಾರಿ ಅಪ್ಪಳಿಸಿ ಬೀಳ್ತಾರೆ. ಅಂದರೆ ಕಾರ್ ಮೇಲಿಂದ ಕೆಳಗೆ ಹಾರುವಂಥ ಸೀನ್ ಇರುತ್ತೆ. ಆ ಸಮಯದಲ್ಲಿ ಕೈ ನೇರವಾಗಿ ಊರ್ತಾರೆ. ಊರಿದ ಪರಿಣಾಮ ಸ್ಥಳದಲ್ಲಿ ಅವ್ರಿಗೆ ಕೈ ಫ್ರ್ಯಾಕ್ಚರ್ ಆಗುತ್ತೆ. ಇನ್ನು ಗಾರೆ ಹಾಕಿ ಸುಮಾರು 15 ದಿನಗಳ ಕಾಲ ನೋಡೋಣ ಅಂತ ಹೇಳಿದರು ವೈದ್ಯರು. ಅದರಂತೆ ನೋಡಿದ್ದಾರೆ ಕೂಡ. ಆದರೆ ಅದು ಸಾಧ್ಯವಾಗಿಲ್ಲ ಅಂತಲೂ ಸಹ ಹೇಳ್ಬೋದು. ಈ ಕಾರಣಕ್ಕಾಗಿ ದರ್ಶನ್ ಅವರಿಗೆ 2 ದಿನ ಐಸಿಯು ಚಿಕಿತ್ಸೆ ಕೊಟ್ಟ ನಂತರ ಅವರಿಗೆ ಮೇಜರಾಗಿ ಆಪರೇಷನ್ ಮಾಡಿ ಕೈಗೆ, ಅಂದರೆ ಎಡಗೈಗೆ ರಾಡನ್ನು ಕೂರಿಸಲಾಗುವುದು. ಈ ರಾಡನ್ನು ಕೂರಿಸಿದ ನಂತರ ಬರೋಬ್ಬರಿ ಒಂದು ತಿಂಗಳ ಕಾಲ ರೆಸ್ಟಲ್ಲಿ ಇರಬೇಕು ಅಂತ ಕೂಡ ವೈದ್ಯರು ಈ ಮೂಲಕ ತಿಳಿಸಿದ್ದಾರಂತೆ. ಸದ್ಯ ಇದರಿಂದ ದರ್ಶನ ಅಭಿಮಾನಿಗಳು ಸ್ವಲ್ಪ ಮಟ್ಟಿಗೆ ಶಾಕ್ನಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು D56 shooting ಹೆಚ್ಚು ಕಡಿಮೆ ಒಂದು ತಿಂಗಳು ಮುಂದೂಡಲಾಗಿದೆ ಅಂತ ಸಹ ಹೇಳ್ಬೋದು. ಯಾಕೆ ಅಂತಂದರೆ ದರ್ಶನ್ ಅವರ ಕೈ ಸಂಪೂರ್ಣ ಚೇತರಿಸಿಕೊಂಡು ರಾಡ್ ತೆಗೆಯೋ ತನಕನೂ ಕೂಡ ಅವರು ಮತ್ತೆ ಈಗ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳುವಂತೆ ಇಲ್ಲ ಅಂತಲೇ ಸಹ ಹೇಳ್ಬೋದು.